ಪ್ರಿಯ ವೀಕ್ಷಕರೇ, RAO'S Real Estate Agency YouTube channel ವೀಕ್ಷಿಸುತ್ತಿರುವ ತಮಗೆಲ್ಲರಿಗೂ ಹೃತ್ಪೂರ್ವಕವಾದಂತಹ ನಮಸ್ಕಾರಗಳು. ಆತ್ಮೀಯರೇ, ನೀವುಗಳು ಈಗ ನೋಡುತ್ತಿರುವಂತಹ ವಿಡಿಯೋ ಒಂದು ಸುಂದರವಾದ ಮನೆ. ಈ ಮನೆ ಮಾರಾಟಕ್ಕಿದೆ. ಮೂಡುಬಿದಿರೆ ಪೇಟೆಯಿಂದ ಏಳು ಕಿಲೋಮೀಟರ್ ದೂರದಲ್ಲಿರುವಂತಹ ಈ ಮನೆ ಮೂಡುಬಿದಿರೆ ವಿದ್ಯಾಗಿರಿಯಿಂದ ಕೇವಲ ಮೂರುವರೆ ಕಿಲೋಮೀಟರಲ್ಲಿದ್ದು, ಆಳ್ವಾಸ್ ಪ್ರೌಢಶಾಲೆ ಇರುವಂತಹ ಆನಂದ ಸ್ವರೂಪದಿಂದ ಈ ಮನೆ ಕೇವಲ ಎರಡೂವರೆ ಕಿಲೋಮೀಟರ್ ದೂರದಲ್ಲಿದೆ. ಪ್ರಿಯರೇ, ಮೂಡುಬಿದಿರೆ ಕಿನ್ನಿಗೋಳಿ ಹಾದು ಹೋಗುವಂತಹ ರಾಜ್ಯ ಹೆದ್ದಾರಿಯ ಮಧ್ಯೆ ಇರುವಂತಹ ಒಂದು ಪುಟ್ಟ ಊರು, ಸುಪ್ರಸಿದ್ಧ ರೆಸಾರ್ಟು ಇರುವಂತಹ ಊರು. ಆ ಊರಿನ ರಾಜ್ಯ ಹೆದ್ದಾರಿಯಿಂದ ಕೇವಲ ನೂರ ಐವತ್ತು ಮೀಟ್ರಲ್ಲಿ ದೂರ ನೂರ ಐವತ್ತು ಮೀಟರ್ ದೂರದಲ್ಲಿ ಇರುವಂಥ ಈ ಮನೆ ರಾಜ್ಯ ಹೆದ್ದಾರಿಯಿಂದ ಮನೆವರೆಗೂ ಕಾಂಕ್ರೀಟ್ ರಸ್ತೆ ಹೊಂದಿದೆ. ಪ್ರಿಯ ವೀಕ್ಷಕರೇ, ಇದು ಹತ್ತು ಸೆನ್ಸ್ ಸ್ಥಳ ಮತ್ತು ಐದು ಸೆನ್ಸ್ ಎಕ್ಸ್ಟ್ರಾ, ಅಂದರೆ ಅದು ಕುಮ್ಕಿ. ಹತ್ತು ಮತ್ತು ಐದು ಸೆನ್ಸ್, ಹದಿನೈದು ಸೆನ್ಸ್ ಸೇರಿಸಿ ಭದ್ರವಾದ ಕಂಪೌಂಡ್ ಹಾಕಿರುವಂಥ ಈ ಮನೆ ಈಗ ಮಾರಾಟಕ್ಕಿದ್ದು, ಒಂದು ಸಾವಿರದ ನಾಲ್ನೂರು ಚದರಡಿಯಷ್ಟಿರುವಂತಹ ಈ ಮನೆ ಮೂರು ಬೆಡ್ರೂಮ್ ಹೊಂದಿದೆ. ಮೂರು ಬೆಡ್ರೂಮ್ಗಳಲ್ಲಿ ಒಂದಕ್ಕೆ ಅಟ್ಯಾಚ್ಡ್ ಇದೆ, ದೊಡ್ಡದಾದ ಹಾಲ್ ಇದೆ ಮತ್ತು ವಾಸ್ತುಯುಕ್ತವಾದ ದೇವರ ಕೋಣೆ ಇದೆ ಮತ್ತು ವಾಸ್ತುಯುಕ್ತವಾದ ಕಿಚನ್ ಇದೆ. ಪೂರ್ವಕ್ಕೆ ಮುಖ ಹೊಂದಿರುವಂತಹ ಈ ಮನೆ ಪಶ್ಚಿಮದಲ್ಲಿ ಹಾಗೂ ಉತ್ತರದಲ್ಲಿ ರಸ್ತೆ ಇದ್ದು ಅತ್ಯುತ್ತಮವಾದಂತಹ ವಾಸ್ತು ಹೊಂದಿದೆ. ಪ್ರಿಯರೇ, ಹತ್ತು ಮತ್ತು ಐದು ಸೆನ್ಸ್ ಹೊಂದಿರುವಂತಹ ಈ ಸ್ಥಳದಲ್ಲಿ ಹತ್ತು ಸೆನ್ಸಿಗೆ ಪರಿಪೂರ್ಣ ದಾಖಲೆ ಇದ್ದು, ಸಂಪೂರ್ಣ ಸರಿಯಾದ ದಾಖಲೆ ಹೊಂದಿದ್ದು, ಉತ್ತಮ ವಾಸ್ತು ಹೊಂದಿರುವಂತಹ ಈ ಮನೆಯಲ್ಲಿ ಮನೆಯ ಆವರಣದೊಳಗೆ ಹದಿನೈದು ಅಡಿಕೆ ಗಿಡಗಳು ಮತ್ತು ಫಲಭರಿತ ಐದು ತೆಂಗಿನ ಮರಗಳು ಹಾಗೂ ಒಂದು ತೆರೆದ ಬಾವಿ ಇದೆ ಮತ್ತು ಫಲ ಕೊಡಬಹುದಾದಂತಹ ಒಂದು ಬಲಿಷ್ಠ ಚುಕ್ಕು ಮರ, ಮಾವಿನ ಮರ, ಹಲಸಿನ ಮರ ಮತ್ತು ಬಾಳೆ ಗಿಡಗಳು ಕೂಡ ಇವೆ. ಬಂಧುಗಳೇ, ಹದಿನೈದು ಸೆನ್ಸಿನ ಒಳಗೆ ಒಂದು ಸಾವಿರದ ನಾಲ್ನೂರು ಚದರಡಿ ಮನೆ ಹೊರತುಪಡಿಸಿ ಹೊರಗಿನಿಂದ ಪ್ರತ್ಯೇಕವಾಗಿ ಒಂದು ಟಾಯ್ಲೆಟ್, ಒಂದು ಬಾತ್ರೂಮು ಮತ್ತೊಂದು ಶೆಡ್ ಇದೆ. ಅದನ್ನು ತಾವುಗಳು ವಿಡಿಯೋದಲ್ಲಿ ಗಮನಿಸಬಹುದು. ಅಷ್ಟೇ ಅಲ್ಲ, ಸಾವಿರದ ನಾಲ್ನೂರು ಚದರ ಅಡಿಯಷ್ಟಕ್ಕೂ ಸಂಪೂರ್ಣವಾಗಿ ಮಹಡಿಯ ಮೇಲೆ ರೂಫ್ ಟಾಪ್ ಹೊದಿಸ ಹೊದಿಸಲಾಗಿದೆ ಮತ್ತು ಅಂಗಣಕ್ಕೆ ಸಂಪೂರ್ಣ ಇಂಟರ್ಲಾಕ್ ಹಾಕಿ ಒಮ್ಮೆಗೆ ಕನಿಷ್ಠ ನಾಲ್ಕು ಕಾರುಗಳನ್ನು ನಿಲ್ಲುವಷ್ಟು ಸ್ಥಳವಿದೆ. ತೆರೆದ ಬಾವಿಯಲ್ಲಿ ಮುನ್ನೂರ ಅರವತ್ತೈದು ದಿವಸಗಳ ಕಾಲವು ಸದಾಕಾಲ ಅತ್ಯುತ್ತಮ ನೀರಿದ್ದು, ಸುತ್ತಮುತ್ತಲೂ ಬೇಕಾದಷ್ಟು ಸಜ್ಜನರ ಮನೆಗಳಿವೆ. ನೂತನ ನೂತನ ಕಾಂಕ್ರೀಟ್ ಗೃಹಗಳು ಇವೆ. ಗೃಹ ಗೃಹ ಅಂದರೆ ನೂತನ ಮನೆಗಳು ಇವೆ. ಮನೆಯಿಂದ ನೂರೈವತ್ತು ಮೀಟರ್ ದೂರದಷ್ಟು ಹೆದ್ದಾರಿ, ರಾಜ್ಯ ಹೆದ್ದಾರಿಗೆ ಹೋದಾಗ ಪ್ರಪಂಚದಲ್ಲಿಯೇ ಶ್ರೇಷ್ಠವಾದಂತಹ ಒಂದು ರೆಸಾರ್ಟ್ ಇದೆ ಮತ್ತು ಎಲ್ಲ ಸಾಮಾನುಗಳು ಒಂದೆಡೆ ಒಂದೆಡೆಯೇ ಸಿಗಬಹುದಾದಂತಹ ಒಂದು ತಕ್ಕ ಮಟ್ಟಿನ ಸಣ್ಣ ಪೇಟೆ ಇದೆ. ಈ ಪೇಟೆ ಮೂಡುಬಿದಿರೆ ಮತ್ತು ಕಿನ್ನಿಗೋಳಿ ರಾಜ್ಯ ಹೆದ್ದಾರಿಯ ಮಧ್ಯೆ ಇರುವಂಥ ಒಂದು ಸಣ್ಣ ಊರಿನಲ್ಲಿದೆ. ಆಳ್ವಾಸ್ ಕಾಲೇಜಿನಿಂದ ಅತಿ ಸಮೀಪದಲ್ಲಿ ಇದೆ. ಆಳ್ವಾಸ್ ಆನಂದ ಸ್ವರೂಪದಿಂದ, ಅಂದರೆ ಕನ್ನಡ ಪ್ರಾಥಮಿಕ ಶಾಲೆ, ಪ್ರೌಢಶಾಲೆ, ಕಿಂಡರ್ ಗಾರ್ಟನ್ ಇದಕ್ಕೆ ಬಲು ಸಮೀಪದಲ್ಲಿ ಈ ಮನೆ ಇದೆ. ಬಂಧುಗಳೇ, ಇಲ್ಲಿ ಈಗ ಸಣ್ಣ ಸೈಟ್ಗಳಿಗೆ ಮೂರು ಲಕ್ಷ ರೂಪಾಯಿವರೆಗೆ ನಡೆಯುತ್ತಿದ್ದು, ಇವರ ಬೆಲೆ ಇದು ಅರವತ್ತು ಲಕ್ಷ ಅರವತ್ತೈದು ಲಕ್ಷವರೆಗೆ ಮಾರುಕಟ್ಟೆ ಬೆಲೆ ಇದ್ದರೂ ಈ ಮನೆಯನ್ನು ಇವರು ಕೇವಲ ನಲವತ್ತೆಂಟು ಲಕ್ಷಕ್ಕೆ ಮಾರುವವರಿದ್ದಾರೆ. ಹತ್ತು ಸೆನ್ಸ್ ಸ್ಥಳ ಮತ್ತು ಐದು ಸೆನ್ಸ್ ಉಚಿತ ಸ್ಥಳ ಸಹಿತ, ಹದಿನೈದು ಅಡಿಕೆ ಮರ, ಐದು ತೆಂಗಿನ ಮರ ಸಹಿತ ಈ ಮನೆಗೆ ಅರವತ್ತೈದು ಲಕ್ಷವರೆಗೆ ಬೆಲೆ ಇದ್ದರೂ ಇದನ್ನು ಕೇವಲ ನಲವತ್ತೆಂಟು ಲಕ್ಷ ರೂಪಾಯಿಗಳಿಗೆ ಕೊಡುವವರಿದ್ದು, ಒಂದು ಸಣ್ಣ ಮಟ್ಟಿನ ನೆಗೋಷಿಯಬಲ್ ಇದೆ. ಬೇಕಾದವರು ನಮ್ಮನ್ನು ಸಂಪರ್ಕಿಸಿ. RAO'S REAL ESTATE AGENCY, Moodbidri. ನಮ್ಮ phone number seven seven six zero four six eight three nine four. ಎಲ್ಲರಿಗೂ ನಮಸ್ಕಾರಗಳು. ತಾವು ಈ ಮನೆಯನ್ನು ಖರೀದಿಸಿರಿ, ಉತ್ತಮ ಅಭಿವೃದ್ಧಿ ಹೊಂದಿರಿ.